ಬಿಗ್ ಬಾಸ್ ಸೀಸನ್ ಹನ್ನೆರಡರದ ಒಂದು ರಿಯಾಲಿಟಿ ಶೋ ನಡೆಸ್ಕೊಡಾಕ ಮತ್ತೆ ನಮ್ಮ ಕಿಚ್ಚ ಸುದೀಪ್ ಅವರು ಎಂಟರ್ ಆದ್ರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಹನ್ನೊಂದನೇ ಸೀಸನ್ ನಾಗ ಫೈನಲ್ ಲಾಸ್ಟ್ ಟೈಮ್ ನಾಗ ಅವ್ರು ಹೇಳ್ಬಿಟ್ರೆ, ಇಲ್ಲ ನಮ್ಮ ಆ, ನಾ Bigg Boss season eleven last ಅಂತ ಎಲ್ಲೋ ಒಂದ್ ಕಡೆ. ಸೊ ಮತ್ತೆ ಮೊನ್ನೆ ಪ್ರೆಸ್ ಮೀಟ್ ದಾಗ ಕುಂತಾಗ ಲಿಟ್ರಲಿ ತಲಿ ಹಾಪ್ ಆಗ್ಬಿಡ್ತಾರೆ. ಯಾಕಂದ್ರೆ ಮತ್ತೆ ವಾಪಸ್ ಬಂದ್ರಲ್ಲ, ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ನೋಡ್ರಿ. ಯಾಕಂದ್ರೆ ನೋಡ್ರಿ, ಒಬ್ಬ ಒಳ್ಳೆ ನಿರೂಪಕ ಅಂದ್ರೆ ಬೆಸ್ಟ್ ಅಂತೇನ್ರಿ. ಯಾಕಂದ್ರೆ ನಮ್ಮ ಕಿಚ್ಚ ಸುದೀಪ್ ಅವ್ರ ಅವ್ರು ಬರೋ ಡ್ರೆಸ್ಸಿಂಗ್ ಸೆನ್ಸ್, ಅವ್ರು ಮಾತಾಡೋ ಸ್ಟೈಲ್, ಅವ್ರು ನಡ್ಕೊಂಡ್ ಬರೋದೆಲ್ಲ ನೆಕ್ಸ್ಟ್ ಲೆವೆಲ್. ಇನ್ನೊಂದ್ ಹೆಂಗೈತಂದ್ರ ಪ್ರೀತಿಯಿಂದ ಮಾತಾಡ್ಸ್ತಾರ್ರಿ. ಸ್ಟಾರ್ಟಿಂಗ್ ಪ್ರೀತಿಯಿಂದ ಮಾತಾಡ್ಸ್ಬೇಕ. ಹೆಂಗ ಅಂದ್ರ ಮಾತಾಡ್ಸೋಕ್ ರೆಡಿ, ಪ್ರೀತಿಯಿಂದ ಜಾಡ್ಸಕ್ಕೂ ಹಂಗ ರೆಡಿ. ಯಾಕಂದ್ರ ಅಲ್ಲೇ ಆನ್ the spot calculation ಮಾಡಿ ಮಾತಾಡಂಗಿಲ್ಲ ಕಿಚ್ಚ ಸುದೀಪ್ ಅವ್ರು. ಯಾಕಂದ್ರೆ ಅವ್ರ ತಲ್ಯಾಗ ಏನ್ ಬಂತ ದಡ್ಡ ಅಂತ ಹಾಕ್ತಾರೆ, ಅದನ್ನ ಅರ್ಥ ಗರ್ಭಿತವಾಗಿ ಮಾತಾಡ್ತಾರೆ. ಯಾಕಂದ್ರೆ ಇನ್ನೊಬ್ಬರಿಗೆ ಅದು ಸೆಟ್ ಆಗಂಗಿಲ್ಲ. ಯಾಕಂದ್ರೆ ನೋಡ್ರಿ, ಬ್ಯಾರೆದವ್ರು ಕರ್ಕೊಂಡ್ ಬಂದ್ ಕುಂತಾಗ ಸೊ ಎಲ್ಲೋ ಒಂದ್ ಕಡೆ ನಮ್ಗೆ ಕಂಪ್ಯಾರಿಸನ್ ಮಾಡಕ್ ನಮ್ ಮೈಂಡಲ್ಲಿ ಹೊಂಟ್ ಬಿಡ್ತೈತ್ರಿ. ಯಾಕಂದ್ರೆ ನೋಡ್ರಿ, ಅವ್ರು ಹಂಗ್ ಮಾಡಿದ್ರಿ, ಇವ್ರು ಹಿಂಗ್ ಮಾಡಿದ್ರಿ, ಎಲ್ಲೋ ಒಂದ್ ಕಡೆ ಸೆಟ್ ಆಗಂಗಿಲ್ಲ. ಹಿಂಗಾಗಿ ಬಿಗ್ ಬಾಸ್ ತಲಿ ಕೆಟ್ಟ ಇಲ್ಪ ಹೆಂಗಾರ ಮಾಡ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳೋಣ, ನಿಮ್ ಹೆಂಗ್ ಕಂಡೀಷನ್ಸ್ ಅದಾವ, ಟರ್ಮ್ಸ್ ಅಂಡ್ ಕಂಡೀಷನ್ ಅದ್ರ ಪ್ರಕಾರ ಮಾಡೋಣ. ಸೊ ಈ ಸಲ ಬಿಗ್ ಬಾಸ್ ನೀವು ಹನ್ನೆರಡು ಸೀಸನ್ ನೀವು ಬೇಕ ಬೇಕ. ಯಾಕಂದ್ರೆ ಸಲ್ಮಾನ್ ಖಾನ್ ಅವ್ರು ಹೆಂಗ ಆ, ಹಿಂದಿ ಶೋನ್ಯಾಗ ನಡ್ಸ್ಕೊಡ್ತಾರ, ಹಂಗ ಕನ್ನಡದ ನೀವಂತೂ ಫಿಕ್ಸ್ ಅಂತ ಹೇಳಿ ಬಿಗ್ ಬಾಸ್ ಟೀಮ್ ಎಲ್ಲಾ ಕಡೆ ಅಂತ ಒತ್ತಡ ಹಾಕಿ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿ ಫೈನಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಸುದೀಪ್ ಅವ್ರ ಎಂಟರ್ ಆಗ ಬಿಟ್ರ ಒಂದು ಹಾಸ್ಟ್ ಮಾಡಾಕ. ಅದಕ್ಕೆ ಬೇಕಂತೇನ್ರಿ. ಯಾಕಂದ್ರೆ ಹನ್ನೊಂದನೇ ಸೀಸನ್ ಮಾಡ್ಕೊಂಡ್ ನೋಡ್ಕೊಂಡ್ ಬಂದೇನ್ರಿ ಅವ್ರಿಗೆ. ಯಾಕಂದ್ರೆ ಟಿ ಆರ್ ಪಿ ಬರೋದು ಎಲ್ಲಾ ಕಂಟೆಸ್ಟೆಂಟ್ ಗಂಟು ಬರ್ತಾವ್ರಿ, ಇಲ್ಲ ನಂಗಿಲ್ಲ. But main T R P ಬರಕ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ. ಯಾಕಂದ್ರೆ ಅವ್ರದ್ದು ಬರೋ ನಡ್ಕೊಂಡು ಬರೋ ಸ್ಟೈಲ್ ಆಗ್ಲಿ, ಮಾತಾಡೋ ಸ್ಟೈಲ್ ಆಗ್ಲಿ, ಡೈಲಾಗ್ ಇರ್ಲಿ, ಡ್ರೆಸ್ ಸೆನ್ಸ್ ಆಗ್ಲಿ, ಕೈಯಾಗ ಒಂದು ಆಕ್ಟಿಂಗ್ ಅವ್ರು ನೋಡ್ರಿ, ಆಲ್ಮೋಸ್ಟ್ ಅವ್ರದ್ದು ಕೈ ಅಬ್ಸರ್ವ್ ಮಾಡ್ರಿ ನೀವು, ಪ್ರತಿಯೊಂದು ಏನಾದ್ರು ಒಂದು ಆಕ್ಷನ್ ಮಾಡ್ತಿರ್ತಾರೆ. ಯಾಕಂದ್ರೆ ಬೇಕಂತೀನಿ. ಯಾಕಂದ್ರೆ ಒಬ್ಬ ಹಿರಿಯ ಕಲಾವಿದ. ಯಾಕಂದ್ರೆ ಆ, ಒಂದ್ ಎರಡ್ ಫಿಲ್ಮ್ ಮಾಡ್ಕೊಂಡ್ ಬಂದಿಲ್ಲ, ಎಷ್ಟೊಂದು ಫಿಲ್ಮ್ ಮಾಡ್ಕೊಂಡ್ ಬಂದಾರ. ಅಷ್ಟಕ್ಕಷ್ಟು ಒಂದ್ ಕಾಮಿಡಿನೂ ಹಂಗ ಮಾಡ್ತಾರೆ, ಹಂಗ ಜಾಡ್ಸಕ್ಕೂ ಹಂಗಾರಿ ಅವ್ರು. ಯಾಕಂದ್ರೆ ಬೇಕಂತೀನಿ. ಯಾಕಂದ್ರೆ ಅದೇ ಫೈನಲಿ ಹೇಳಕ್ ಇಷ್ಟಪಡ್ತೀನಿ, ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಸೀಸನ್ಗೆ ಸೊ ಫೈನಲಿ ಕಿಚ್ಚ ಸುದೀಪ್ ಅವರು ಬಂದ ಬಿಟ್ರ ಅಂತೀನಿ. ಸೊ ನಮ್ಮ ಲಿಟ್ರಲ್ ಹೇಳ್ತೀನಿ, ಅವ್ರೊಂದು ಬೇಕಂತೇನ್ರಿ ನಾ. ಯಾಕಂದ್ರೆ ಅದ್ ಆಗಂಗಿಲ್ರಿ ಬ್ಯಾರದವ್ರ ಕಡೆ ಆಗಂಗಿಲ್ಲ, ಸಟ್ಟ ಆಗೋದೇ ಇಲ್ಲ ಅದ. ಯಾಕಂದ್ರೆ ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ಯಾರು ಮಾಡ್ಬೇಕು ಅವ್ರು ಮಾಡಿದ್ರೆ ಚಂದ ಅಂತ ಹೇಳ್ತಾರ ನೋಡ್ರಿ. ಅದ ಅಂತಾರಲ್ಲ, ಯಾರು ಮಾಡಿದ್ರೆ ಅವ್ರ ಮಾಡಿದ್ರೆ ಚಂದ ಅಂತ. ಅದಕ್ಕೆ ಬೇಕಂತ ನಾನು ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಸೀಸನ್ ಫೈನಲಿ ನಮ್ಮ ಕಿಚ್ಚ ಸುದೀಪಣ್ಣ ಬಂದ್ರು. ಸೊ ಹಾಸ್ಟಿಂಗ್ ಅಂತೂ ಮಾಡ್ತಾರೆ. ಇನ್ನು ಮೂರು ತಿಂಗಳ ಮಾತ್ರ ಅಂತೂ ಬೆಂಕಿ ಬೆಂಕಿ ಆಗ್ಬಿಡ್ತೈತಿ. ಯಾಕಂದ್ರೆ ಹನ್ನೊಂದನೇ ಸೀಸನ್ಗ ಎಲ್ಲಾನು ನೆಕ್ಸ್ಟ್ ಲೆವೆಲ್. ಹನುಮಂತಣ್ಣ ಅಂತೂ ಗೆದ್ದ ಒಂದು ಕಪ್ ಎಬ್ಸ್ಕೊಂಡ್ ಬಂದು uttarkarnataka ಬಂದ ಬಿಟ್ಟ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಸೀಸನ್ ಕಿಚ್ಚ ಸುದೀಪ್ ಅವರು ಫೈನಲಿ ಎಂಟ್ರಿ ಆದ್ರೆ. ಯಾಕಂದ್ರೆ ಅವ್ರದ್ದು ಒಂದು ಗತ್ತ ಗಮ್ಮತ್ ಯಾವತ್ತು ಕಮ್ಮಿ ಆಗಲ್ಲ, ಕಮ್ಮಿ ಆಗೋದಿಲ್ಲ. ಯಾಕಂದ್ರೆ ಏಜ್ ಎಲ್ಲಾರು ಹಿಂಗ್ ಹೊಂಟ್ರ ಅವ್ರಿಗೆಲ್ಲ ಉಲ್ಟಾ ಬರತ್ತಿದ್ರ ಏಜ್ ನೋಡ್ರಿ ನೀವು, ಅವ್ರಿಗೆ ಏಜ್ ಅನ್ಸೋದಿಲ್ರಿ. ಅವ್ರಿಗೆ ಐವತ್ತೈದು ಇದ್ದಿರ್ಬೋದ್ರಿಪ್ಪ, ಐವತ್ತು ಏಜ್. ಯಾಕಂದ್ರೆ ಏಜ್ ಅನ್ಸಂಗಿಲ್ರಿ ಅವ್ರು. ಯಾಕಂದ್ರೆ ಬರ್ಬರ್ತಾರ ರಿವರ್ಸ್ ಹೊಂಟಾವ್ರಿ ಏಜ್ ಕೆಲವು ಮಂದಿಗೆ ಹಂಗ ಅಂತಾವ್ರಿ. ಹಂಗ ನಮ್ ಕಿಚ್ಚ ಸುದೀಪ್ ಅವ್ರೆ. ಸೊ ಫೈನಲಿ ಹೇಳಕ್ ಇಷ್ಟಪಡ್ತೀನಿ, ಅಷ್ಟೇ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ನೋಡ್ರಿ, ನಮ್ಮ ಕಿಚ್ಚ ಸುದೀಪ್ ಅವರ Bigg Boss season eleven season ಮುಗಿಸ್ಕೊಂಡ finally ಹನ್ನೆರಡನೇ ಸೀಸನ್ಗೆ ಎಂಟರ್ ಆದ್ರ.